ನಾವಿಂದು ನಮ್ಮ ಆಹಾರದಲ್ಲಿ ಸಕ್ಕರೆ ಅಂಶವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಕಳೆದ ಮೂವತ್ತು ವರ್ಷಗಳಿಂದ ನಮ್ಮ ಆಹಾರ ಪದ್ಧತಿಯು ಕಾಲಕ್ರಮೇಣವಾಗಿ ಬದಲಾಗ್ತಾ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಏನು ಏನಪ್ಪ ಅಂತಂದರೆ ನಮ್ಮ ಜೀವನ ಶೈಲಿ ಅಥವಾ ನಾವು ಪಾಶ್ಚಾತ್ಯ ದೇಶದ ಸಂಸ್ಕಾರವನ್ನು ಅಳವಡಿಸ್ಕೊಂಡಿರೋದು ಅಥವಾ ನಮ್ಮ ನಮಗೆ ಸಮಯ ಅವಕಾಶಗಳು ಕಡಿಮೆ ಇರೋದ್ರಿಂದ ಈ ರೀತಿ ಆಹಾರದಲ್ಲಿ ಬದಲಾವಣೆಯಾಗಿರೋದನ್ನ ನಾವು ನೋಡ್ತಾ ಬಂದಿದ್ದೀವಿ. ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗದಷ್ಟು ಜನರು ಪ್ರಪಂಚದಲ್ಲಿ ಹೆಚ್ಚು ಸಕ್ಕರೆ ಅಂಶವುಳ್ಳಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಬಂದಿದ್ದಾರೆ. ಸೊ ನಾವು ಇವತ್ತು ಹೇಗೆ ಆಹಾರ ಪದ್ಧತಿಯಲ್ಲಿ ಸಕ್ಕರೆ ಅಂಶವನ್ನು ಕಡಿಮೆ ಮಾಡೋದು ಅನ್ನೋದನ್ನ ನೋಡೋಣ. ಹಾಗೆ ನೀವೆಲ್ಲ ಕೇಳ್ಬೋದು, ಈ ಸಕ್ಕರೆ ಅಂಶವನ್ನು ಹೇಗೆ ನಾವು ಕಡಿಮೆ ಮಾಡೋದು, ನಾವು ಬಿಟ್ಟು ಕೂಡ ನೋಡಿದ್ದೀವಿ, ಆದರೆ ಅದನ್ನು ನಾವು ಸಡನ್ನಾಗಿ ಬಿಡಲಿಕ್ಕೆ ಆಗ್ತಾ ಇಲ್ಲ ಅಂತ. ಸೊ ನಾವೇನು ಹೇಳ್ತೀವಿ ಅಂತಂದರೆ, ನಾವು ಇಷ್ಟು ದಿನಗಳಿಂದ ಅದಕ್ಕೆ ಹೊಂದ್ಕೊಂಡಿರೋದ್ರಿಂದ ಒಂದೇ ಬಾರಿ ಈ ರೀತಿ ಆಹಾರವನ್ನು ಬದಲಾವಣೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಸೊ ಕಾಲಕ್ರಮೇಣವಾಗಿ ನಿಧಾನಗತಿಯಲ್ಲಿ ನಾವು ಆಹಾರದ ಪದ್ಧತಿಯನ್ನು ಬದಲಾಗಿಸ್ಕೊಳ್ತಾ ಹೋಗಬೇಕು. ಸೊ ಮುಖ್ಯವಾಗಿ ನಾವು ಮೊದಲು ಏನು ಮಾಡಬೇಕು ಅಂತಂದರೆ, ನಾವು ದಿನನಿತ್ಯ ಬಳಸುವಂತಹ ಕಾಫಿ ಟೀಗಳಲ್ಲಿ ಸಕ್ಕರೆ ಅಂಶವನ್ನು ಹಾಕೊಳ್ಳೋದನ್ನು ಕಮ್ಮಿ ಮಾಡ್ತಾ ಹೋಗಬೇಕು. ಅದಲ್ಲದೆ ಇನ್ನು ಸಕ್ಕರೆ ಅಂಶ ಉಳ್ಳಂತಹ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುವಾಗ ಅದರ ಮೇಲೆ ಇರುವಂತಹ ಲೇಬಲ್ಗಳನ್ನು ನಾವು ನೋಡಬೇಕಾಗತ್ತೆ. ಸೊ ಇದಲ್ಲದೆ ಸಕ್ಕರೆ ಬದಲಾಗಿ ನೈಸರ್ಗಿಕವಾಗಿ ಸಿಗುವಂತಹ ಸಿಹಿಯ ಅಂಶವುಳ್ಳಂತಹ ಪ್ರಕೃತಿ ದತ್ತವಾದ ಸಕ್ಕರೆ ಅಂಶವುಳ್ಳ ಪದಾರ್ಥಗಳನ್ನು ನಾವು ನೋಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಯಾವುದೆಲ್ಲ ಹೇಳ್ಬೋದು ಅಂದರೆ, ಜೇನುತುಪ್ಪ ಅಥವಾ ಜೋನಿ ಬೆಲ್ಲ ಅಥವಾ ಆರ್ಗ್ಯಾನಿಕ್ ಬೆಲ್ಲಗಳು ಅಥವಾ ಖರ್ಜೂರ, ಈ ಈ ರೀತಿ ಇದನ್ನೆಲ್ಲ ಬಳಸ್ಕೊಂಡು ನಾವು ಸಿಹಿಯನ್ನು ಆಹಾರಕ್ಕೆ ನಾವು ನೀಡ್ಬೋದು. ಈ ರೀತಿ ನಾವು ಆಹಾರದ ರುಚಿಯನ್ನು ಕೂಡ ಉಳಿಸ್ಕೊಳ್ಬೋದು. ಇದಲ್ಲದೆ ನಾವು ಇನ್ನು ಸಕ್ಕರೆ ಅಂ ಹೆಚ್ಚು ಸಕ್ಕರೆ ಅಂಶ ಉಳ್ಳಂತಹ ಆಹಾರ ಪದಾರ್ಥಗಳು, ನಾವು ರಿಫೈನ್ಡ್ ಶುಗರ್ಸ್ ಅಥವಾ ಏನು ಅಕ್ಕಿಯ ಪದಾರ್ಥ ಅಥವಾ ಹಿಟ್ಟುಗಳನ್ನು ಹೆಚ್ಚಾಗಿ ಅಂಗಡಿಯಲ್ಲೇ ತಂದು ನಾವು ಸಾಮಾನ್ಯವಾಗಿ ಆಹಾರವನ್ನು ನಾವು ಮಾ ತಯಾರಿಸ್ತಾ ಇದ್ದೀವಿ. ಸೊ ಇದನ್ನು ನಾವು ಹೇಗೆ ಬದಲಾಯಿಸ್ಕೊಳ್ಬೇಕು ಅಂತಂದರೆ, ಆದಷ್ಟು ಅನ್ಪಾಲಿಶ್ಡ್ ರೈಸ್ ಅಥವಾ ರಿಫೈನ್ಡ್ ಆಗಿಲ್ಲದೆ ಇರುವಂಥ ಆಹಾರವನ್ನು ನಾವು ಮಾ ಉಪಯೋಗಿಸ್ಬೇಕಾಗತ್ತೆ. ಸೊ ವೈಟ್ ರೈಸ್ ಅಥವಾ ಇದರ ಬದಲಿಗೆ ನಾವು ಅನ್ಪಾಲಿಶ್ಡ್ ರೈಸ್ ಅಂದರೆ ಬ್ರೌನ್ ರೈಸ್ ಅಥವಾ ಕೆಂಪು ಅಕ್ಕಿ ಅಂತ ಏನು ಕರಿತೀವಿ, ಇದನ್ನು ನಾವು ಸಾಮಾನ್ಯವಾಗಿ ಬಳಸ್ಕೊಳ್ಬೇಕಾಗತ್ತೆ. ಸೊ ಇದ್ರ ಬದಲಿಗೆ ಕೂಡ ಇನ್ನಷ್ಟು ಸ್ವಲ್ಪ ಆಹಾರವನ್ನು ಬದಲಾಯಿಸ್ಕೊಳ್ತೀವಿ, ನಮ್ಮ ಇನ್ನಷ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋದಾದರೆ ಸಿರಿ ಸಿರಿಧಾನ್ಯಗಳಂತ ಏನು ಕರಿತೀವಿ ಅದನ್ನು ಕೂಡ ನಾವು ಬಳಸ್ಬೋದು. ಈ ಸಿರಿಧಾನ್ಯಗಳಲ್ಲಿ ಹೆಚ್ಚು ನಾರಿನ ಅಂಶ ಇರೋದ್ರಿಂದ ಹಾಗೂ ಅತಿ ಕಡಿಮೆ ಸಕ್ಕರೆ ಅಂಶ ಇರೋದ್ರಿಂದ ನಾವು ನಮ್ಮ ಆಹಾರದಲ್ಲಿ ಸಕ್ಕರೆ ಅಂಶವನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಕೆಲವರು ಕೇಳ್ಬೋದು, ನಾವು ಐಸ್ ಕ್ರೀಮ್ ತಿನ್ನೋ ಅಭ್ಯಾಸಗಳನ್ನು ಇಟ್ಕೊಂಡಿದ್ದೀವಿ ಅಥವಾ ಡೆಸರ್ಟ್ಗಳನ್ನು ತಿನ್ನೋ ಅಭ್ಯಾಸಗಳನ್ನು ಇಟ್ಕೊಂಡಿದ್ದೀವಿ. ಸೊ ನಾವು ಹೇಗೆ ನಾವು ಈ ಸಕ್ಕರೆ ಅಂಶವನ್ನು ಕಡಿಮೆ ಮಾಡ್ತಾ ಹೋಗೋದು ಅಂತ. ಸೊ ಐಸ್ ಕ್ರೀಮ್ ಮತ್ತು ಡೆಸರ್ಟ್ಸ್ಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಸಕ್ಕರೆ ಅಂಶ ಇರೋದ್ರಿಂದ ಇದನ್ನು ಸೇವನೆ ಮಾಡೋದು ಅಷ್ಟು ಆರೋಗ್ಯಕರವಲ್ಲ. ಸೊ ಇದರ ಬದಲಾಗಿ ನಾವು ನ್ಯಾಚುರಲ್ ಆಗಿ ಮಾಡಿದಂತಹ ಐಸ್ ಕ್ರೀಮ್ಗಳು ಅಥವಾ ಮನೆಯಲ್ಲೇ ಮಾಡಿದಂತಹ ಐಸ್ ಕ್ರೀಮ್ಗಳನ್ನು ತಗೊಳ್ಳೋದ್ರಿಂದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಅಥವಾ ಹಣ್ಣಿನ ಜ್ಯೂಸು, ಹೊರಗಡೆ ಹೋದಾಗ ಹಣ್ಣಿನ ಜ್ಯೂಸನ್ನು ತೆಗೆದುಕೊಳ್ಳುವಾಗ ಅಥವಾ ಮನೆಯಲ್ಲೇ ಮಾಡಿದಂತಹ ಹಣ್ಣು ಹಣ್ಣಿನ ಜ್ಯೂಸುಗಳಲ್ಲೂ ಅಷ್ಟೇ ಸಕ್ಕರೆ ಅಂಶವನ್ನು ಬಳಸದೆ ಹಣ್ಣಿನ ಜ್ಯೂಸ್ಗಳನ್ನು ಕುಡಿಯೋದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಸಕ್ಕರೆ ಅಥವಾ ಯಾವುದೇ ರೀತಿಯ ಅಡಿಟಿವ್ಸ್ಗಳನ್ನು ನಾವು ಜ್ಯೂಸಸ್ಗೆ ಹಾಕೋದ್ರಿಂದ ಅದರಲ್ಲಿನ ಪೌಷ್ಟಿಕ ಅಂಶಗಳನ್ನು ನಾವು ಕುಗ್ಗಿಸ್ತಾ ಹೋಗ್ತೀವಿ. ಸೊ ಇದರಿಂದ ದೇಹಕ್ಕೆ ಯಾವುದೇ ರೀತಿ ಲಾಭವೂ ಇರೋದಿಲ್ಲ. ಸೊ ಇದಲ್ಲದೆ ನಾವು ನೆಕ್ಸ್ಟ್ ಯಾವ ರೀತಿ ಸ್ವೀಟ್ ಕಂಟೆಂಟ್ನ ಬಾಡಿಗೆ ತಗೊಳ್ತೀವಿ ಅಂದರೆ, ಕೆಲವ್ರಿಗೆ ಚಾಕ್ಲೇಟ್ಸ್ ಮತ್ತು ಕ್ಯಾಂಡೀಸ್ ತಿನ್ನೋ ಅಭ್ಯಾಸಗಳನ್ನು ಇಟ್ಕೊಂಡಿರ್ತಾರೆ. ಸೊ ಇಂಥವ್ರು ಏನನ್ನ ಮಾಡಬೇಕು ಅಂತಂದರೆ ಡಾರ್ಕ್ ಚಾಕ್ಲೇಟ್ಸ್ಗಳನ್ನು ಬಳಸುವಂಥದ್ದು ಅಥವಾ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನು ಬಳಸಿ ಅದ್ರ ಬದಲಿಗೆ ಆಲ್ಟರ್ನೇಟಿವ್ ಆಗಿ ಇದನ್ನು ತಗೊಳ್ಳೋದ್ರಿಂದ ಕೂಡ ನಾವು ನಮ್ಮ ಕ್ರೇವಿಂಗ್ಸ್ ಅಥವಾ ಹ್ಯಾಬಿಟ್ಸ್ನ ಬದಲಾವಣೆ ಮಾಡ್ಕೊಳ್ಬೋದು. ಸೊ ಇದಲ್ಲದೆ ನಾವು ನೆಕ್ಸ್ಟು ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳು, ಲೋ ಪೆಪ್ ಯಾವುದೆಲ್ಲ ಅಂತಂದರೆ ಪೆಪ್ಸಿ, ಕೊಕೊಕೋಲಾ ಈ ರೀತಿಯಂತಹ ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳಿಗೂ ಕೂಡ ಕೆಲವರು ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಸೊ ಇದನ್ನು ಆದಷ್ಟು ಬಿಡೋದು ತುಂಬಾ ಒಳ್ಳೆಯದು. ಸೊ ಇದ್ರ ಬದಲಿಗೆ ಹಣ್ಣಿನ ಜ್ಯೂಸುಗಳು ಅಥವಾ ಮಜ್ಜಿಗೆ, ಎಳನೀರು ಈ ಥರ ಆಲ್ಟರ್ನೇಟಿವ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಬಾಡಿಯನ್ನು ಹೈಡ್ರೇಟೆಡ್ ಆಗಿ ಕೂಡ ಇಟ್ಕೊಳ್ಬೋದು, ನಮ್ಮ ಆಹಾರದಲ್ಲಿನ ಸಕ್ಕರೆ ಅಂಶವನ್ನು ಕೂಡ ಕಡಿಮೆ ಮಾಡ್ತಾ ಹೋಗ್ಬೋದು. ಸೊ ಇದಲ್ಲದೆ ಎಲ್ಲದಕ್ಕಿಂತ ಮುಖ್ಯ ಒಂದು ಮುಖ್ಯವಾಗಿ ನಾವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಸಕ್ಕರೆ ಅಂಶವುಳ್ಳಂತಹ ಆಹಾರವನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ನಮ್ಮಲ್ಲಿ ಅರಿವನ್ನು ಮೂಡಿಸ್ಕೊಳ್ಬೇಕು. ನಮ್ಮಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲಿನಲ್ಲಿರುವಂಥವ್ರಿಗೆ ಮತ್ತು ನಮ್ಮ ಸ್ನೇಹಿತರಿಗೆ, ಇವರೆಲ್ಲರಿಗೂ ನಾವು ಅರಿವನ್ನು ಮೂಡಿಸೋದ್ರಿಂದ ಇದರ ದುಷ್ಪರಿಣಾಮಗಳ ಬಗ್ಗೆ ಗೊತ್ತಾಗುತ್ತೆ. ಸೊ ಇದರಿಂದ ಕೂಡ ನಾವು ಆದಷ್ಟು ಸಕ್ಕರೆ ಅಂಶವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದಲ್ಲದೆ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ಯಾಕಂದರೆ ಇದರ ದುಷ್ಪರಿಣಾಮ ಗೊತ್ತಾದಾಗ ನಾವು ಇದನ್ನು ಮತ್ತೆ ಮಾಡೋದು ತಪ್ಪಾಗೋದ್ರಿಂದ ನಮ್ಮ ಮನಸ್ಸನ್ನು ಸದೃಢವಾಗಿ ಇಟ್ಕೊಳ್ಬೇಕು. ಹಾಗೆಯೇ ನಮ್ಮ ನಮ್ಮ ಮಕ್ಕಳು ಮಕ್ಕಳಿನಲ್ಲಿ ನಾವು ಚಿಕ್ಕವರಿದ್ದಾಗಿಂದನೇ ಈ ರೀತಿ ಆಹಾರಗಳನ್ನು ಕೊಡದೆ ಅವರಿಗೆ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಕಲಿಸಿ ಅವರಿಗೆ ಒಂದು ರೂಢಿಯನ್ನು ಮಾಡಿದಾಗ ಅವರು ಮುಂದಿನ ಜೀವನದಲ್ಲೂ ಕೂಡ ಅವರು ಆರೋಗ್ಯಕರ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಯಾಕಂದರೆ ಸಕ್ಕರೆ ಒಂದು ಅಡಿಟಿವ್ ಅಡಿಕ್ಟಿವ್ ಸಬ್ಸ್ಟ್ಯಾನ್ಸ್ ಅಂತಲೇ ಹೇಳ್ತೀವಿ. ಯಾಕಂದರೆ ಸಕ್ಕರೆ ಅಂಶವನ್ನು ಆದಷ್ಟು ಬೇಗ ಬಿಡಲಿಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ಹೇಗೆ ನಾವು ಕಾಫಿ, ಟೀ ಈ ರೀತಿ ಅಡಿಕ್ಷನ್ಸ್ ಆಗಿರ್ತೀವೋ ಈ ಸಕ್ಕರೆ ಅಂಶಕ್ಕೂ ಕೂಡ ಹಾಗೆಯೇ. ಸೊ ಒಂದೇ ಬಾರಿ ಇದನ್ನು ನಾವು ಬಿಡಲಿಕ್ಕಾಗಲ್ಲ. ಹಾಗಾಗಿ ಮಕ್ಕಳಿಗೆ ಕೂಡ ನಾವು ಸಾಧ್ಯವಾದಷ್ಟು ಈ ಸಕ್ಕರೆ ಅಂಶವುಳ್ಳಂತಹ ಆಹಾರಗಳನ್ನು ಕೊಡದೆ ನೈಸರ್ಗಿಕವಾದಂತಹ ಸಿಹಿ ತಿನಿಸುಗಳನ್ನು ನಾವು ನೀಡೋದ್ರಿಂದ ಮಕ್ಕಳಿಗೂ ಕೂಡ ಆರೋಗ್ಯವನ್ನು ಕಾಪಾಡ್ಬೋದು. ಮತ್ತು ನಾವು ನಮ್ಮಲ್ಲಿನ ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ ನಮ್ಮಲ್ಲಿ ಕಾಳಜಿ ಇರುವುದು ಅಷ್ಟೇ ಅಗತ್ಯವಾಗುತ್ತೆ. ಸೊ ಇದಿಷ್ಟು ಇಂದಿನ ಮಾಹಿತಿ. ಧನ್ಯವಾದಗಳು.